ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. Spardha planner YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಬನ್ನಿ ಫ್ರೆಂಡ್ಸ್, ಈಗಾಗಲೇ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಮಹತ್ತರವಾದಂತಹ ಒಂದು ಮಾಹಿತಿಯನ್ನು ನಿಮಗೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. ಸೊ ಪೊಲೀಸ್ ಇಲಾಖೆಯಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ನೇಮಕಾತಿ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಒಳ ಮೀಸಲಾತಿಯ ಕಾರಣದಿಂದ ಈಗಾಗಲೇ ತಡೆ ಹಿಡಿಯಲಾಗಿತ್ತು. ಆ ಹುದ್ದೆಗಳನ್ನ ಮುಂದುವರೆದು ನೇಮಕಾತಿ ಮಾಡಿಕೊಳ್ಳಿ ಎನ್ನುವ ಮಾಹಿತಿಯನ್ನು ಅಥವಾ ಮ ಆದೇಶವನ್ನು ಡೈರೆಕ್ಟರ್ ಜನರಲ್ ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ರವರ ಕಚೇರಿಯಿಂದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು, ನೇಮಕಾತಿ ವಿಭಾಗ, ಬೆಂಗಳೂರು ಅವರಿಗೆ ಒಂದು ಪತ್ರ ಮುಖೇನ ಹೇಳಿದ್ದಾರೆ. ವಿಷಯ ಬಂದ್ಬಿಟ್ಟು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಭರ್ತಿ ಮಾಡುವ ಕುರಿತು. ಎಷ್ಟು ಈಗಾಗಲೇ ಅವ್ರು ಹೇಳ್ತಾ ಇರುವಂಥದ್ದು, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ತಡೆ ಹಿಡಿಯಲಾಗಿತ್ತು ಈ ನೇಮಕಾತಿಯನ್ನು ಮಾಡಲಿಕ್ಕೆ. ಬಟ್ ಈಗಾಗಲೇ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸರ್ಕಾರ ಆದೇಶವನ್ನು ಹೊರಡಿಸಲಾಗಿದ್ದು, ಅದರನ್ವಯ ರೋಸ್ಟರ್ ಬಿಂದುಗಳನ್ನ ಆಯಾ ಇಲಾಖಾವಾರು ಮಾಹಿತಿಯನ್ನು ಪಡೆದುಕೊಂಡು ಅದಕ್ಕೆ ಅದರನ್ವಯ ನೀವು ಈಗ ಸಶಸ್ತ್ರ ಪೊಲೀಸ್ ಕಾನ್ಸ್ಟೇಬಲ್ ಮೀನ್ಸ್ ಈಗ ನೋಡ್ಬೋದು, A P C C R ಮತ್ತು ಡಿ ಆರ್ ಬರ್ತವೆ. And civil police constable related ಆಗಿ ಸುಮಾರು ಆರುನೂರು ಪೋಸ್ಟ್ಗಳು, ಮತ್ತು ಅದು ಕಲ್ಯಾಣ ಕರ್ನಾಟಕ ವಿಭಾಗಕ್ಕೆ ಮಾತ್ರ. ಮತ್ತು ಕಲ್ಯಾಣ ಕರ್ನಾಟಕ ಮತ್ತು ಟೋಟಲ್ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕೇತರ ಬಂದ್ಬಿಟ್ಟು ಎ ಪಿ ಸಿ ಸುಮಾರು ಎರಡುನೂರ ಎಪ್ಪತ್ತೈದು, ಕಲ್ಯಾಣ ಕರ್ನಾಟಕ ಸಾವಿರದ ಮೂರುನೂರ ಎಪ್ಪತ್ತೈದು ಹುದ್ದೆಗಳಿಗೆ ಟೋಟಲ್ ಹದಿನಾರು ನೂರ ಐವತ್ತು. ಮತ್ತು ಸ್ಪೇ ಸ್ಪೇ reserve police constable K S R ಪಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಮೂವತ್ತೆರಡು total. Police constable K S I S F ಮೂರುನೂರ ನಲವತ್ತು. ಒಟ್ಟು ನಾಲ್ಕು ಸಾವಿರಕ್ಕೂ ಹೆಚ್ಚು ಹುದ್ದೆಗಳನ್ನ ಭರ್ತಿಯನ್ನು ಮಾಡಲಿಕ್ಕೆ, police constable related police constable related ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ Doctor M A Saleem I P S Director General ಮತ್ತು ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅವರಿಂದ ಯಾರಿಗೆ ನೇಮಕಾತಿ ವಿಭಾಗಕ್ಕೆ ಪತ್ರ ಮುಖೇನ ರವಾನೆ ಆಗಿರತಕ್ಕಂಥದ್ದು. ಕೆಲವೇ ದಿನಗಳಲ್ಲಿ ಇದರ ಒಂದು ನೇಮಕಾತಿ ಸಂಬಂಧಪಟ್ಟಂತೆ ಅಧಿಸೂಚನೆಯೂ ಸಹ ಬರುವಂತಹ ಸಾಧ್ಯತೆ ಇದ್ದು, ಸೊ ದಯವಿಟ್ಟು ಆ ನೇಮಕಾತಿ ಹುದ್ದೆ ಆ ಹುದ್ದೆಗಳಿಗೆ ಯಾರೆಲ್ಲ ಅಭ್ಯಾಸವನ್ನು ಮಾಡ್ತಾಯಿದ್ರಿ, ಸೊ ತ್ವರಿತ ತ್ವರಿತ ಗತಿಯಲ್ಲಿ ನಿಮ್ಮ ಅಭ್ಯಾಸವನ್ನು ಮಾಡಿ ಮತ್ತು ಅದಕ್ಕೆ ಸಂಪೂರ್ಣವಾದ ಮಾಹಿತಿಯನ್ನು ಇನ್ನೇ ಹಲವಾರು ಯೂಟ್ಯೂಬ್ ಚಾನಲ್ಗಳ ಮೂಲಕ ಕೊಡ್ತಾ ಇದ್ದಾರೆ. ಸೊ ಆ ಮಾಹಿತಿಗಳನ್ನೆಲ್ಲವನ್ನು ತೆಗೆದುಕೊಂಡು ಈ ಒಂದು ನೇಮಕಾತಿಗೆ ಸಿದ್ಧರಾಗಿ ಎನ್ನುವ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಈ ವಿಡಿಯೋವನ್ನು ನೋಡುವವರು ದಯವಿಟ್ಟು ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ನೇಮಕಾತಿಗೆ, ಅಂದರೆ ಇದು ಒಂದೇ ಅಂತಲ್ಲ, ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಇನ್ನುಳಿದ ಎಲ್ಲ ನೇಮಕಾತಿಗಳು ಸದ್ಯದಲ್ಲಿಯೇ ಪ್ರಾರಂಭವಾಗಲಿವೆ. ಯಾರೆಲ್ಲ ಹೀಗೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಭ್ಯಾಸವನ್ನು ಮಾಡ್ತಾ ಇದ್ದೀರಿ, ಸೊ ದಯವಿಟ್ಟು ನಿಮ್ಮ ಅಭ್ಯಾಸವನ್ನು ಚುರುಕುಗೊಳಿಸ್ರಿ ಎನ್ನುವ ಮಾಹಿತಿಯನ್ನು ಹೇಳ್ತಾ ಈ ವಿಡಿಯೋವನ್ನು ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.